ನಮಸ್ಕಾರ ವೀಕ್ಷಕರೇ, ಬಾಸುಮತಿ ರೈಸನ್ನು ನೀರಿನಲ್ಲಿ ಸುರಿಯೋದ್ರಿಂದ ಲಾಭ ಆಗುತ್ತಾ ಇಲ್ಲಾಂತಂದರೆ ನಷ್ಟ ಆಗುತ್ತಾ? ಸರಿಯಾದ ವಿಧಾನದಲ್ಲಿ ಸರಿಯಾದ ಅಳತೆಯಲ್ಲಿ ಪರ್ಫೆಕ್ಟಾಗಿ ಬಾಸುಮತಿ ರೈಸನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ಬಾಸುಮತಿ ರೈಸನ್ನು ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಕಪ್ಪಲ್ಲೂ ತೊಗೋಬೋದು, ಇಲ್ಲ ಅಂತಂದರೆ ಕೆ ಜಿ ಲೆಕ್ಕದಲ್ಲಾದರೂ ತೊಗೋಬೋದು. ಸೊ ಅಳತೆ ಚೆನ್ನಾಗಿ ಗೊತ್ತಾಗಲಿ ಅಂತ ನಾನು ಒಂದು ಗ್ಲಾಸಲ್ಲಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಬಾಸುಮತಿ ಅಕ್ಕಿಯನ್ನು ತಗೊಂಡಿದ್ದಾದಮೇಲೆ ಬಾಸುಮತಿ ರೈಸನ್ನು ಚೆನ್ನಾಗಿ ವಾಶ್ ಮಾಡಬೇಕು. ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿದ್ದಾದಮೇಲೆ ಈಗ ಫ್ರೆಶ್ ಆಗಿರ್ತಕ್ಕಂತಹ ನೀರನ್ನು ಸೇರಿಸಿ ಕರೆಕ್ಟಾಗಿ ಇಪ್ಪತ್ತು ಅಥವಾ ಮೂವತ್ತು ನಿಮಿಷ ನೆನೆಸ್ಬೇಕಾಗತ್ತೆ. ನೋಡಿ, ಯಾವುದೇ ರೈಸನ್ನಾಗಲಿ ನೆನೆಸ್ಬಿಟ್ಟು ಬೇಯಿಸೋದ್ರಿಂದ ಅದರಲ್ಲಿರ್ತಕ್ಕಂತಹ ಕೆಲವೊಂದು ವಿಟಮಿನ್ಸ್ ಹಾಗೆ ಖನಿಜಾಂಶಗಳು ಹಾಗೆ ಉಳಿಯುತ್ತೆ. ನೋಡಿ, ಬಾಸುಮತಿ ರೈಸನ್ನು ಕರೆಕ್ಟಾಗಿ ಮೂವತ್ತು ನಿಮಿಷ ನೆನೆಸಿದ್ದಾಯಿತು. ನೆನೆಸಿದ್ದಾದಮೇಲೆ ನೋಡಿ, ರೈಸನ್ನು ಜಾಸ್ತಿ ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡೋದ್ರಿಂದ ಇದು ರೈಸ್ ಅನ್ನೋದು ತುಂಬ ಉದ್ದ ಇರುತ್ತಲ್ವ, ಹಾಗಾಗಿ ಮುರಿದೋಗುತ್ತೆ ನೋಡಿ. ಹಾಗಾಗಿ ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. ಈ ನೀರನ್ನು ಚೆಲ್ಕೊಂಬಂದು ಈಗ ಈ ರೈಸನ್ನು ಕುಕ್ಕರಲ್ಲಿ ಸೇರಿಸ್ಬೇಕು. ಕುಕ್ಕರಲ್ಲಿ ಸೇರಿಸಿದ್ದಾದಮೇಲೆ ನಾವು ಒಂದು ಗ್ಲಾಸಷ್ಟು ಬಾಸುಮತಿ ರೈಸನ್ನು ತಗೊಂಡಿರೋದ್ರಿಂದ ಒಂದೂವರೆ ಗ್ಲಾಸಷ್ಟು ನೀರನ್ನು ಸೇರಿಸ್ಬೇಕಾಗುತ್ತೆ. ಒಂದು ಗ್ಲಾಸ್ ರೈಸ್ಗೆ ಒಂದೂವರೆ ಗ್ಲಾಸಷ್ಟು ನೀರು ಕರೆಕ್ಟಾಗಿ ಸರೋಗುತ್ತೆ ನೋಡಿ. ಈಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸ, ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್, ಇಲ್ಲ ಅಂತಂದರೆ ನೀವು ತುಪ್ಪವನ್ನು ಕೂಡ ಸೇರಿಸಬಹುದು. ಈಗ ಒಮ್ಮೆ ಇದನ್ನು ಈ ಥರ ಮಿಕ್ಸ್ ಮಾಡಿ ನಂತರ ಕುಕ್ಕರ್ ಲಿಡ್ ಇಟ್ಟು ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು ವಿಸಿಲ್ ಕೂಗಿಸ್ಕೋಬೇಕಾಗತ್ತೆ. ನೋಡಿ, ಒಂದು ವಿಸಿಲ್ ಬಂದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ಕುಕ್ಕರ್ ವಿಸಿಲನ್ನು ತೆಗೆದು ಓಪನ್ ಮಾಡಿ ನೋಡೋಣ. ನೋಡಿ, ರೈಸ್ ಎಷ್ಟೊಂದು ಪರ್ಫೆಕ್ಟಾಗಿ ಕಾಣಿಸ್ತಿದೆಯೋ. ಸೊ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಒಂದು ಗ್ಲಾಸ್ಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಸೇರಿಸಿದ್ರೆ ಈ ಥರ ರೈಸ್ ರೆಡಿ ಆಗುತ್ತೆ. ಜಾಸ್ತಿ ನೀರನ್ನು ಹಾಕ್ಕೋಬಾರ್ದು. ಸೊ ವಿಸಿಲ್ ಮುಖಾಂತರ ಬಂದುಬಿಡುತ್ತೆ. ನೋಡಿ, ಎಷ್ಟೊಂದು ಉದ್ರುದ್ರಾಗಿದೆಯೋ ಹಾಗೆ ಸಾಫ್ಟ್ ಆಗೂ ಇದೆ, ಚೆನ್ನಾಗಿ ಬೆಂದಿದೆ. ಮತ್ತೆ ರೈಸನ್ನು ನೀರಿನಲ್ಲಿ ನೆನೆಸಿ ಬೇಯಿಸುವುದರಿಂದ ಬೇಗನೂ ಬೇಯುತ್ತೆ, ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ರೈಸನ್ನು ನೀರಿನಲ್ಲಿ ಸುರೀರಿ ಅಂತಂದರೆ ಬೇರೆ ಏನೂ ಅಲ್ಲ, ರೈಸನ್ನು ನೆನೆಸೋದು ಅಂತ ಅರ್ಥ. ರೈಸನ್ನು ನೆನೆಸಿ ನಾವು ಬೇಯಿಸುವುದರಿಂದ ಅದರಲ್ಲಿ ಕೆಲವೊಂದು ವಿಟಮಿನ್ಸ್ ಹಾಗೆ ಖನಿಜಾಂಶಗಳು ಹಾಗೆ ಉಳಿದುಕೊಳ್ಳುತ್ತೆ. ಡೈರೆಕ್ಟಾಗಿ ನಾವು ಯಾವುದೇ ರೈಸನ್ನಾಗಲಿ ಬೇಯಿಸ್ಬಿಟ್ರೆ ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿ ಆಗಿಬಿಡುತ್ತೆ. ಎಸ್ಪೆಷಲಿ ನಾವು ಕುಕ್ಕರಲ್ಲಿ ಮಾಡುವಂತಹ ರೈಸು ಸ್ವಲ್ಪ ಹೊತ್ತಾದಮೇಲೆ ಗಟ್ಟಿ ಆಗಿಬಿಡುತ್ತೆ. ಈ ಥರ ನೆನೆಸ್ಬಿಟ್ಟು ಮಾಡೋದ್ರಿಂದ ಎಷ್ಟೊತ್ತಿಟ್ರೂ ರೈಸ್ ಸಾಫ್ಟಾಗೇ ಇರುತ್ತೆ, ಹಾಗೆ ಚೆನ್ನಾಗಿ ಡೈಜೆಷನ್ ಕೂಡ ಆಗುತ್ತೆ. ಇದರಲ್ಲಿರ್ತಕ್ಕಂತಹ ಕೆಟ್ಟ ಆಮ್ಲೀಯ ಅಂಶಗಳನ್ನೋದು ದೂರವಾಗುತ್ತೆ. basmati rice ಮಾಡೋ ವಿಧಾನ ಹಾಗೆ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.